ಇವತ್ತು ನಾವು ಬಂದಿರೋ ಸ್ಪಾಟ್ ಬಂದು ಒಂದು ಸ್ಟ್ರೀಟ್ ಫುಡ್ ಸ್ಪಾಟ್. ಮಗ ಓದ್ತಿರೋದು, ಬಂದು ಅಪ್ಪ ಬಂದು ಸಪೋರ್ಟ್ ಮಾಡ್ತಾರೆ ಫ್ರೀ ಇದ್ದಾಗ. ಏನು ಓದ್ತಿದ್ದೀರಾ?
ಕರೆಂಟ್ಲಿ ಸಿ ಎಮ್ ಎ ಸೆಕೆಂಡ್ level ಮಾಡ್ತಾ ಇದ್ದೀನಿ, ಇಂಟರ್ಮೀಡಿಯೇಟ್ ಲೆವೆಲ್.
ರಜೆ ಇದ್ದಾಗ ಬಂದು ಸಪೋರ್ಟ್ ಮಾಡ್ತೀರಾ ಅಪ್ಪಗೆ?
ಹೌದು, ನಾನು ಪ್ಲಸ್ ನಾನು ಆಡಿಟಿಂಗ್ ಕೂಡ ಮಾಡ್ತಾ ಇದ್ದೀನಿ. ಆಡಿಟಿಂಗ್ ಮುಗಿಸ್ಕೊಂಡ್ಬಂದು ಬ್ರೇಕಲ್ಲಿ ಬಂದು ಅಪ್ಪಗೆ ಹೆಲ್ಪ್ ಮಾಡಿಬಿಟ್ಟು ಆಮೇಲೆ ಸಿ ಎಮ್ ಇಂಟರ್ಮೀಡಿಯೇಟ್ ಮಾಡ್ತಾ ಇದ್ದೀನಿ.
ಚಪಾತಿ ಬಂದು ಸಿಂಗಲ್ ಬಂದ್ಬಿಟ್ಟು ಹದಿನೈದು ರೂಪಾಯಿ, ಫಿಫ್ಟೀನ್ ರುಪೀಸು.
ಓಕೆ ಓಕೆ
ಒಂದು ರಾಗಿ ಮುದ್ದೆ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ.
ಹ್ಞೂ
ರೈಸ್ ಬಂದ್ಬಿಟ್ಟು ಐವತ್ತು ರೂಪಾಯಿ ಪ್ಲೇಟ್ ರೈಸ್. ಚಿಕನ್ ಬಂದ್ಬಿಟ್ಟು ಸೆವೆಂಟಿ ರುಪೀಸ್.
ಹಲೋ ಅಂತ ಸಿದ್ದು ಶಾರೂಖ್ ನೋಡ್ತಾರೆ GALLI FOODS show. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಾಕಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನಾವು ಬಂದಿರೋ ಸ್ಪಾಟ್ ಬಂದು ಒಂದು ಸ್ಟ್ರೀಟ್ ಫುಡ್ ಸ್ಪಾಟ್. ರೀಸೆಂಟಾಗಿ ಒಂದು ಶೂಟ್ ಇತ್ತು ಈ ಕಡೆ ಈ ಕಡೆ ಮುಗಿಸ್ಕೊಂಡು ಈ ಕಡೆ ಹೋಗ್ತಿದ್ದಾಗ ಈ ಒಂದು ಸ್ಪಾಟ್ ನೋಡಿದೆ. ನನ್ನ ಬ್ಯಾಕ್ ಸೈಡ್ ಕಾಣಿಸ್ತಿದೆಯಲ್ಲ, ಸೊ ಮಧ್ಯಾಹ್ನ ಹೊತ್ತು ಒಂದು ಹನ್ನೆರಡುವರೆ ಒಂದು ಗಂಟೆ ಮೇಲೆ ಒಂದೊಳ್ಳೆ ನಾನ್ ವೆಜ್ ಬೇಟೆ ಮಾಡ್ಕೊಂಡು ಹೋಗೋಣ ಅಂತ ಒಂದು ಜಾಗ ಇದು. ಆ ಥರನೇ ಪ್ರಿಪೇರ್ ಮಾಡಿಕ್ಕಿರೋ ಜಾಗ ಅಂತ ಅಂದ್ಕೊಳ್ಳಿ. ನಿಮಗೆ ಬೋಟಿ ಸಿಗುತ್ತೆ, ತಲೆ ಮಾಂಸ ಸಿಗುತ್ತೆ, ಮುದ್ದೆ ಸಿಗುತ್ತೆ, ಚಪಾತಿ, ಪರೋಟ, ಈ ಸೊ ಈ ಥರ ಹಲವಾರು ಐಟಮ್ಸು ಸರ್ವ್ ಮಾಡೋ ಒಂದು ಸ್ಪಾಟು. ಇನ್ನು ಅದನ್ನು ಬಿಟ್ಟು ಮಾತಾಡ್ಸೋಣ ಏನೇನಿದೆ ಅಂತ ಓನರ್ ಹತ್ರ ಮಾತಾಡ್ಸೋಣ. ಅವ್ರ ಮಗ ಸಹ ಇದ್ದಾರೆ, ಮಗ ಓದ್ತಿರೋದು, ಮಗ ಬಂದು ಅಪ್ಪ ಬಂದು ಸಪೋರ್ಟ್ ಮಾಡ್ತಾರೆ. ಇದು ಬಂದು ಎಕ್ಸಾಕ್ಟ್ ಆಗಿ ನಿಮಗೆ ಟುವರ್ಡ್ಸು ರೂಪಿನಗರ ಅವರು ಇದ್ದೀರಲ್ಲ, ಸೊ ಅಲ್ಲೊಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಇದೆ. ಎಕ್ಸಾಕ್ಟ್ ಆಗಿ ಅದರ ಪಕ್ಕದಲ್ಲೇ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡ್ಕೊಳ್ಳಿ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರು ಹೊಸಬ್ರು ನೋಡ್ತಿದ್ರೆ ಮರಿತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ಹೋಗಿ ಏನೇನಿದೆ ಅಂತ ನೋಡಿ ಆರಾಮಾಗಿ ಒಂದು ಬ್ಯಾಟಿಂಗ್ ಮಾಡ್ಕೊ ಬರೋಣ. ಒಳ್ಳೆ ಸ್ಪಾಟ್ ಸಿಕ್ಕಿದೆ, ರೇಟು ಸಹ ಕಡಿಮೆ ಇತ್ತು, ಅದೊಂದು ಮೇನ್ ಪಾಯಿಂಟು ಈ ಒಂದು ಜಾಗದಲ್ಲಿ ನಾನು ವಿಡಿಯೋ ಮಾಡ್ತಿರೋದು. ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ ಸರ್, ನಾಗರಾಜ್ ಅಂದ್ಬಿಟ್ಟು.
ಓಕೆ, ಏನೇನು ಸಿಗುತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ ಬೋಟಿ, ತಲೆ ಮಾಂಸ, ಲಿವರು, ಬ್ಲಡ್ ಫ್ರೈ, ಚಪಾತಿ, ಮುದ್ದೆ, ವೈಟ್ ರೈಸು, ಒಂದೊಂದು ದಿನ ಗೀ ರೈಸು, ಒಂದೊಂದು ದಿನ ಪಲಾವ್, ಆ ಥರ ಮಾಡ್ತಾರೆ.
ಹ್ಞೂ ಓಕೆ ಓಕೆ ಹಾಂ ಓಕೆ ಹ್ಞೂ ಚೇಂಜ್ ಆಗ್ತಾ ಇರುತ್ತೆ ಎಲ್ಲ.
ಚೇಂಜ್ ಆಗಿ ಚೇಂಜ್ ಆಗಿ ಚೇಂಜ್ ಆಗ್ತದೆ.
ಪ್ರೈಸ್ ಎಷ್ಟು ಸಿಕ್ಕಿದ್ದೀರಾ?
ಚಪಾತಿ ಬಂದು ಸಿಂಗಲ್ ಬಂದ್ಬಿಟ್ಟು ಹದಿನೈದು ರೂಪಾಯಿ, ಫಿಫ್ಟೀನ್ ರುಪೀಸು.
ಓಕೆ ಓಕೆ
ಒಂದು ರಾಗಿ ಮುದ್ದೆ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ.
ಹ್ಞೂ
ರೈಸ್ ಬಂದ್ಬಿಟ್ಟು ಐವತ್ತು ರೂಪಾಯಿ ಪ್ಲೇಟ್ ರೈಸ್ ಬಂದ್ಬಿಟ್ಟು ಐವತ್ತು ರೂಪಾಯಿ.
ಓಕೆ
ಚಿಕನ್ ಬಂದ್ಬಿಟ್ಟು ಸೆವೆಂಟಿ ರುಪೀಸು.
ಹ್ಞೂ
ಮಟನ್ ಬಂದ್ಬಿಟ್ಟು ಬೋ ತಲೆ ಮಾಂಸ ಬಂದ್ಬಿಟ್ಟು ನೂರು ರೂಪಾಯಿ, hundred rupees.
Okay.
Blood fry ಬಂದ್ಬಿಟ್ಟು ಫಿಫ್ಟಿ ರುಪೀಸು.
ಸೊ ಎಲ್ಲ ನೂರು ರೂಪಾಯಿ ಒಳಗೇನೆ ಒಂದು ಬಜೆಟ್ ರೇಟಲ್ಲೇ.
ಎಲ್ಲನೂ ಹೌದು.
ಓಕೆ, ಟೈಮಿಂಗ್ಸು?
ಟೈಮಿಂಗ್ಸ್ ನಮ್ದು ಬಂದ್ಬಿಟ್ಟು ಹನ್ನೊಂದುವರೆ ಸ್ಟಾರ್ಟ್ ಮಾಡ್ತಾರೆ.
ಹಾಂ, ಹನ್ನೊಂದರೆಗೆ ಸ್ಟಾರ್ಟ್ ಮಾಡ್ತೀರಾ, ಮುಗಿಯೋದಂದ್ರೆ
ಮುಗಿಯೋದಂದ್ರೆ ಮೂರು ನಾಲ್ಕು ನಾಲ್ಕೂವರೆಗೆಲ್ಲ ಮುಗಿಯೋದು
ನಾಲ್ಕು ನಾಲ್ಕೂವರೆ. ಓಕೆ, ಎಕ್ಸಾಕ್ಟ್ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್. ನಮ್ದು ಇಲ್ಲಿ ಬೊಮ್ಮನಹಳ್ಳಿ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಗಣೇಶ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲೇ ಬರುತ್ತೆ,
ಓಕೆ, ಎಕ್ಸಾಕ್ಟ್ಲಿ ಪೆಟ್ರೋಲ್ ಬಂಕ್ ಪಕ್ಕದಲ್ಲೇ ನಿಮಗೆ ಲೊಕೇಟ್ ಆಗಿರುತ್ತೆ.
ಪಕ್ಕದಲ್ಲೇ. ಹೌದು,
ಸೊ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಏನೇನಿದೆ ಎಲ್ಲ ಸ್ವಲ್ಪ ಸ್ವಲ್ಪ ನಮ್ಗೆ ಕೊಡಿ ಸರ್, ನಾವು ಟ್ರೈ ಮಾಡೋಣ ಹಾಗೆ.
ಆಯ್ತು, ಓಕೆ ಸರ್.
ಸರ್, ಚಿಲ್ಲಿ ಚಿಕನ್ ಮಾಡಿದ್ರಿ ಇವತ್ತು.
ಓಕೆ, ಸೊ ಡೈಲಿ ಇದು ಚೇಂಜ್ ಮಾಡ್ತಾ ಇರ್ತೀರಾ ಚಿಕನ್ ಐಟಮು?
ನಾವು ಒಂದೊಂದು ದಿನಕ್ಕೆ ಒಂದೊಂದು ಚೇಂಜ್ ಆಗುತ್ತೆ.
ಓಕೆ
ಇದು ತಲೆ ಮಾಂಸ ಸರ್.
ಓಕೆ
ನೋಡಿ, ಒಂದು ಒಳಗೆ ನೋಡಿ.
ಆಲ್ರೆಡಿ ಅಂತ ಮಸ್ತ್. ಇಲ್ಲಿನ ಸ್ಪೆಷಲ್ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ ತೊಗೊಂಡಿದ್ದೀನಿ. ಸೊ ಮೇನ್ ಬಂದು ಡೈಲಿ ಸ್ಟಾರ್ಟ್ರು ಒಂದೊಂದು ದಿವಸ ಒಂದೊಂದು ಚೇಂಜ್ ಆಗುತ್ತೆ ಅಂತ. ಇವತ್ತು ಬಂದು ಚಿಲ್ಲಿ ಚಿಕನ್ ಮಾಡೋರು, ಯಾಕೆಂದ್ರೆ ಚಿಲ್ಲಿ ಚಿಕನು ಮತ್ತು ತಲೆ ಮಾಂಸ ಐತೆ, ವೈಟ್ ರೈಸು, ಮುದ್ದೆ, ಚಪಾತಿ. ಸೊ ಅವ್ರ ಹತ್ರ ಏನೇನು ಸಿಗುತ್ತೋ ಎಲ್ಲ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಸ್ಟಾರ್ಟ್ರ್ ಬಂದು ಒಂದೊಂದು ದಿವಸ ಒಂದೊಂದು ಇರ್ತಾರೆ, ಮತ್ತು ರೈಸಲ್ಲೂ ಚೇಂಜ್ ಆಗುತ್ತೆ. ಲೈಕ್ ಗೀ ರೈಸ್ ಇರುತ್ತೆ, ಸೊ ವೆರೈಟಿ ರೈಸ್ ಥರ ನಿಮಗೆ ಕಾಂಬೋ ಸಿಗುತ್ತೆ. ಸೊ ಬಂದರೆ ಅದನ್ನು ಟ್ರೈ ಮಾಡಿ. ಸೊ ಫಸ್ಟ್ ಬಂದು ಆ ಚಪಾತಿ ಒಟ್ಟಿಗೆ ಆ ಚಿಲ್ಲಿ ಚಿಕನು ಪೀಸ್ ನೋಡ್ತಿರ್ಬೋದು, ಇಲ್ಲಿ ಸಾಕಾಗಿ ಬಂದೈತೆ. ಸೊ ಚಿಕನು ಮತ್ತು ಆ ಚಪಾತಿ, ಆ ಗ್ರೇವಿ ಹೇಗಿದೆ ಅನ್ನೋದು ಒಂದು ಟ್ರೈ ಮಾಡಿ ನೋಡೋದ. ಹ್ಞೂ ಆ ಸ್ಟಾರ್ಟಿಂಗೆಲ್ಲ ಪಂಚ್ ಫೀಲ್ ಆಗ್ತಿಲ್ಲ, ಹೋಗ್ತಾ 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 ಸ್ಲೋ ಆಗಿ ಆ ಖಾರ ಇನ್ಕ್ರೀಸ್ ಆಗ್ತೈತೆ. ಮುದ್ದೆಗೆ ಸಗದಾಗಿರುತ್ತೆ, ಚಪಾತಿಗಳು ಇನ್ನೂ ಭಾಳ ಸಗದಾಗೈತೆ. ತಿಕ್ಕು ಗ್ರೇವಿ, ಕೆಲವು ನೀರು ಕನ್ಸಿಸ್ಟೆನ್ಸಿ ಅಲ್ಲ, ಚೆನ್ನಾಗಿ ನಿಮಗೆ ಆ್ಯಪ್ಟಾಗಿ ಮುದ್ದೆಗೆ, ಚಪಾತಿಗೆ, ಪರೋಟಾಗೆ, ರೈಸ್ಗೆ ಎಲ್ಲದಕ್ಕೂ ಆ್ಯಪ್ಟ್ ಆಗುತ್ತೆ. ಆ ಥರ ಒಂದು ಗ್ರೇವಿನೇ. ಸೊ ಭಾಳ ಇಷ್ಟ ಆಯಿತು. ಸ್ಪೈಸಿನೂ ಇಲ್ಲ, ಐತೆ ಸ್ಪೈಸಿ ಇದೆ, ಇಲ್ಲ ಅಂತಿಲ್ಲ, ಆ ಹೂ ಆ ಹೂ ಅಂತೀವಲ್ಲ ಆ ಥರ ಸ್ಪೈಸ್ ಇಲ್ಲ, ಒಂದು ಮೈಲ್ಡ್ ಸ್ಪೈಸಿ. ಬಟ್ ಆ ಚಿಲ್ಲಿ ಚಿಕನ್ ಸ್ಪೈಸ್ ಇರಬೇಕಲ್ಲ, ಆ ಪಂಚು ನಿಮಗೆ ಹೊಡೆಯುತ್ತೆ. I think brightness ಜಾಸ್ತಿ ಆಗೋದು, ಲೈಟ್ ಕಡಿಮೆ ಮಾಡೋಣ, ಕಡಿಮೆ ಮಾಡೋಣ ಅಂದ್ರೆ ಜಾಸ್ತಿ ಆಗೋದು. ಸೊ ಎಕ್ಸಾಕ್ಟಾಗಿ ನಿಮಗೆ ಈ ಮೆಟ್ರೋ ಇದೆಯಲ್ಲ, ಬೊಮ್ಮನಹಳ್ಳಿ ಮೆಟ್ರೋ ಸ್ಟೇಷನ್, ಅದರ ಕೆಳಗೇನೆ ಟುವರ್ಡ್ಸ್ ಒಂದು ಐವತ್ತು ಮೀಟ್ರ್ ಅಲ್ಲ ಒಂದು ಇಪ್ಪತ್ತು ಮೀಟ್ರ್ ವಾಕ್ ಮಾಡ್ಕೊ ಬಂದರೆ ಇನ್ನೂ ಎಕ್ಸಾಕ್ಟಾಗಿ ನಿಮಗೆ ಪೆಟ್ರೋಲ್ ಬಂಕ್ ಇದೆ ಇಲ್ಲಿ, ಇಂಡಿಯನ್ ಆಯಿಲ್, ಅದರ ಪಕ್ಕದಲ್ಲೇ ಲೊಕೇಟ್ ಆಗಿರುತ್ತೆ. ಕೆಲಸದಿಂದ ಏನಾರು ಬಂದಿದ್ರೆ ಮಧ್ಯಾಹ್ನ ಹೊತ್ತು ಒಂದು ಒಳ್ಳೆ ಸ್ಪಾಟ್ ಹುಡುಕ್ತಿರ್ತೀರಲ್ಲ, spot at the same time quality ಇರಬೇಕು, ರೇಟು ಸಹ ಕಡಿಮೆ ಇರಬೇಕಲ್ಲ. ಸೊ ಆ ಒಂದು ಉದ್ದೇಶನೇ ನಾನು ವಿಡಿಯೋ ಮಾಡೋದು ಇಲ್ಲಿ. ಹ್ಞೂ ಸೂಪರ್. ನೆಕ್ಸ್ಟು ಹಾಗೆ ಅದರ ವೈಟ್ ರೈಸ್ ಟ್ರೈ ಮಾಡೋಣ. ವೈಟ್ ರೈಸ್ ಒಟ್ಟಿಗೆ ತಲೆ ಮಾಂಸ ಗ್ರೇವಿ ಏನಿದೆಯಲ್ಲ ಅದೈತೆ. ಸೊ ಅದರೊಟ್ಟಿಗೆ ಹಾಗೆ ಟ್ರೈ ಮಾಡಿ ನೋಡೋದು ಹೇಗಿದೆ ಅಂತ. ಹ್ಞೂ ಆ ಮಟನಿನ ಫ್ಲೇವರ್ ಕಂಪ್ಲೀಟ್ ಆಗಿ ನಿಮಗೆ ಆ ಸಾರಲ್ಲಿ ಇಲ್ದಿರೋದು ಸೂಪರ್.
ಹಾಗೆ ಮುದ್ದೆ ಒಂಚೂರು ಟ್ರೈ ಮಾಡೋದು. ಇವರ ಚಿಲ್ಲಿ ಚಿಕನ್ ಗ್ರೇವಿ ಇದೆಯಲ್ಲ, ಸೊ ಅದರೊಟ್ಟಿಗೆ ಆ ಮುದ್ದೆ ಪಂಚ್ ಹೇಗೆ ಹೊಡಿತೈತೆ ನೋಡೋಣ. ಆಹಾ, ಸೂಪರು ಮುದ್ದೆ. ನಮ್ಮಮ್ಮ ಮನೇಲಿ ಹೇಗೆ ಮಾಡ್ತಾರೋ ಅದೇ ರೀತಿ ಐತೆ ಮುದ್ದೆ. ಮತ್ತೆ ಈ ಒಂದು ಚಿಲ್ಲಿ ಚಿಕನ್ ಏನಿದೆಯಲ್ಲ, ಒಂದು ಒಳ್ಳೆ ಕಾಂಬೋ. ಖಂಡಿತವಾಗ್ಲೂ ಬಂದರೆ ಟ್ರೈ ಮಾಡಿ. ಆಹಾ, ಹ್ಮ್ ತಲೆ ಮಾಂಸ ಅದ್ಭುತ, ಕರೆಕ್ಟಾಗಿ ಬಂದೈತೆ, ಜಾಸ್ತಿ ಚೂವು ಇಲ್ಲ. ರೈಸ್ ಒಟ್ಟಿಗಿರಲಿ, ಚಪಾತಿ ಒಟ್ಟಿಗಿರಲಿ, ಪರೋಟ ಒಟ್ಟಿಗಿರಲಿ, ಇದಕ್ಕೆಲ್ಲ ಒಂದು ಪರ್ಫೆಕ್ಟ್ ಕಾಂಬೋ ಆಗಿರುತ್ತೆ. ಸೊ ನನಗೆ ಭಾಳ ಇಷ್ಟ ಆಯಿತು. ಲಿಮಿಟೆಡ್ ಐಟಮ್ಸ್, ಒಂದು ಐದರಿಂದ ಆರು ಐಟಮ್ಸ್ ಸಿಕ್ಕವ್ರೆ, ಬಟ್ ಅದನ್ನೇ ಸಹ ಕ್ವಾಲಿಟಿಯಾಗಿ ಸರ್ವ್ ಮಾಡ್ಬೇಕು ಅನ್ನೋದೇ ಇವರ ಮೇನ್ ಉದ್ದೇಶ. ಸೊ ಈ ಸ್ಪಾಟ್ನ ನಾನು ಸುಮಾರು ಸರಿ ನೋಡಿದ್ದೀನಿ, ಬಟ್ ಮೊನ್ನೆ ಶೂಟ್ ಹೋಗಿದ್ದಾಗ ಈ ಕಡೆ ಆ್ಯಕ್ಚುಲ್ ಆಗಿ ಆ ಕ್ರೌಡ್ ನೋಡಿದೆ. ಏನಪ್ಪ ಇದು ಕ್ರೌಡ್ ಅಂದಾಗ ಯಾವ ರೀತಿ ಟ್ರೈ ಮಾಡ್ಬೇಕು ಅನ್ನೋದು ಒಂದು ಪ್ಲ್ಯಾನ್ ಇತ್ತು. ಡೈರೆಕ್ಟಾಗಿ ಬಂದೆ, ಕೇಳಿದೆ ಇದ್ರ ಮಾಡ್ತೀವಿ, ಪರ್ಮಿಷನ್ ಕೊಡ್ತೀರಾ ಅಂತ. ಮಾಡಿ ಬ್ರೋ, ಪರವಾಗಿಲ್ಲ ಅಂತಂದ್ರು. ಸೊ ಡೈರೆಕ್ಟಾಗಿ ಈಗ ನಿಮ್ಮ ಮುಂದೆ ಈ ಒಂದು ವಿಡಿಯೋ. ಹ್ಞೂ ಹೊಟ್ಟೆ ಒಂದು ಮೊಟ್ಟೆ ಸಹ ಸಿಗುತ್ತೆ, ಮೊಟ್ಟೆ ತೊಗೊಂಡಿದ್ದೀನಿ. ಸೊ ಮೊಟ್ಟೆ ಸ್ವಲ್ಪ ತಗೊಂಡು ವೈಟ್ ರೈಸ್ ಚೆನ್ನಾಗಿ ಪ್ಯಾಕ್ ಮಾಡಿ ತಲೆ ಮಾಂಸ ಒಂದು ಚಿಕ್ಕ ಪೀಸು ತಗೋಬೇಕು, ಅದಿನ್ನ ಕ್ರೇಜ್ ಆಗಿರ್ತದೆ. ಈಗ ಒಂದು ಬಡಾ ಬೈಟ್ ಹೋಗೋಣ. ಆಹಾ, ಸೂಪರಪ್ಪ. ಸೊ ಇಷ್ಟಿನ ಖಾಲಿ ಮಾಡಿ ಇಲ್ಲಿ ಬ್ರೋ ಇದ್ದಾರೆ, ಅವ್ರ ಮಗ. ಸೊ ಅವ್ರ ಹತ್ರ ಮಾತಾಡ್ತಾನೆ, ಓಕೆನಾ? ಸೊ I think free ಇದ್ದಾಗ ಅವ್ರು ಬಂದು ಸಪೋರ್ಟ್ ಮಾಡ್ತಾರೆ ಅನ್ಸುತ್ತೆ. ಸೊ ಅವ್ರ ಹತ್ರ ಒಂಚೂರು ಮಾತಾಡಿ ನಾವು ಫೈನಲ್ ಆಗಿ ಔಟ್ರೋಲ್ ಸಿಗೋಣ, ಓಕೆನಾ? ಸೊ ಆಲ್ರೆಡಿ ಅಂತ ಮಾಸ್. ಸೊ ಪಕ್ಕದಲ್ಲಿ ನಮ್ಮ ಬ್ರದರ್ ಇದ್ದಾರೆ. ಬ್ರದರ್, ನಿಮ್ಮ ಹೆಸರು?
ಹಾಯ್, ನನ್ನ ಹೆಸರು ರಾಹುಲ್ ಅಂತ.
ಓಕೆ, ಏನು ಓದ್ತಿದ್ದೀರಾ?
Currently C M A second level ಮಾಡ್ತಾ ಇದ್ದೀನಿ, ಇಂಟರ್ಮೀಡಿಯೇಟ್ ಲೆವೆಲ್.
ಓಕೆ, ರಜೆ ಇದ್ದಾಗ ಬಂದು ಸಪೋರ್ಟ್ ಮಾಡ್ತೀರಾ ಅಪ್ಪಗೆ?
ಹೌದು, ನಾನು ಪ್ಲಸ್ ನಾನು ಆಡಿಟಿಂಗ್ ಕೂಡ ಮಾಡ್ತಾ ಇದ್ದೀನಿ. ಆಡಿಟಿಂಗ್ ಮುಗಿಸ್ಕೊಂಡ್ಬಂದು ಬ್ರೇಕಲ್ಲಿ ಬಂದು ಅಪ್ಪಗೆ ಹೆಲ್ಪ್ ಮಾಡಿಬಿಟ್ಟು ಆಮೇಲೆ ಸಿ ಎಮ್ ಇಂಟರ್ಮೀಡಿಯೇಟ್ ಮಾಡ್ತಾ ಇದ್ದೀನಿ.
ಸೊ ಅದೇ ನನಗೆ ಭಾಳ ಇಷ್ಟ ಆಯಿತು. ಬಟ್ ನನಗೆ ಒಂದೇ ಒಂದು, ನೀವು ಆ ಪೇಪರ್ ಇದು ಕೊಡ್ತಿದ್ದೀರಲ್ಲ ಪ್ಲೇಟಲ್ಲಿ, ಒಂದು ಬಾಳೆ ಎಲೆ ಕೊಟ್ಟರೆ ಇನ್ನೂ ಭಾಳ ಚೆನ್ನಾಗಿ.
ಹಾಂ, ಆ್ಯಕ್ಚುಲಿ ನಾವು ಬಾಳೆ ಎಲೆಯಲ್ಲೇ ಹಾಕ್ತಿದ್ರಿ. ನಮ್ಗೆ ಸಪ್ಲೈ ಮಾಡೋರು ಬಂದ್ಬಿಟ್ಟು ಸ್ವಲ್ಪ ಅವ್ರಿಗೇನೋ ಎಮರ್ಜೆನ್ಸಿ ಅಂತ ಬೇರೆ ಸ್ಟೇಟ್ಗೆ ಹೋಗಿದ್ದಾರೆ.
ಓಕೆ ಓಕೆ
ಸೊ ಅವ್ರು ಸ್ಟೇಟಿಂದ ಬಂದಿದ ತಕ್ಷಣ ನಾವು ಬಾಳೆ ಎಲೆ ಹಾಕೊತಿದ್ವಿ.
ಸೊ ನೀವು ಕಂಟಿನ್ಯೂ ಕೊಡೋದು ಬಾಳೆ ಎಲೆ.
ಹಾಂ, ನಾವು ಸ್ಟಾರ್ಟ್ ಮಾಡಿ ತ್ರೀ ಮಂತ್ಸ್ ಆಗಿದೆ. ತ್ರೀ ಮಂತ್ಸಿಂದ ಬರೀ ಬಾಳೆ ಎಲೆಯಲ್ಲೇ ಕೊಡ್ತಾಯಿದ್ದೀವಿ.
Okay, super. Okay okay.
So ಇವಾಗ ಅವ್ರು ಇಲ್ಲ ಅಂತ ಏನೂ ಮಾಡೋಕ್ಕಾಗಲ್ಲ ಅಂತ ಪೇಪರಲ್ಲಿ ಕೊಡ್ತಾಯಿದ್ವಿ.
So currently ಈಗ ಬರೀ ಪ್ಲೇಟ್ ಕೊಡಬಾರ್ದಂತ ನೀವು ಲೈಕ್ ಪೇಪರಲ್ಲಿ ಕೊಡ್ತಿದ್ದೀರಾ.
ಯಾ, ಪೇಪರಲ್ಲಿ ಕೊಡ್ತಾಯಿದ್ವಿ ಅಷ್ಟೆ.
ಸೆವೆನ್ ಡೇಸ್ ಓಪನ್ ಇರುತ್ತಾ ಬ್ರೋ?
ಹಾಂ, ಸ ಮಂಡೇ ಒಂದು ದಿವಸ ಬಿಟ್ಟು ಎಲ್ಲ ಡೇ ಓಪನ್ ಇರುತ್ತೆ. ಬರೀ ಲಂಚ್ ಐಟಮ್ಸ್ ಮಾತ್ರ ಸಿಗುತ್ತೆ.
ಸೊ ಲಂಚ್ ಐಟಮ್ಸ್ ಮಾತ್ರ ಸಿಗುತ್ತೆ. ಸೊ ಮಂಡೇ ಒಂದು ದಿವಸ ನಿಮಗೆ ರಜೆ, ನಿಮಗೆ ಎಲ್ಲ ದಿವಸ ನಿಮ್ಗೆ ಸಿಗುತ್ತೆ.
ಹೌದು,
ಸೊ ಬರೀ ಲಂಚ್ ಐಟಮ್ಸ್, ಓಕೆನಾ? ಸೊ ಎಕ್ಸಾಕ್ಟ್ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡ್ಕೊಳ್ಳಿ. So thank you bro.
thank you.
Yes, so that's it ಅಂತ ಮಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ನನಗೆ ಬಂದು ಲೈಕ್ ನಿಮಗೆ ಗೊತ್ತು, ನಾನು ವೀಡಿಯೋ ಸ್ಟಾರ್ಟಿಂಗಿಂದ ನೋಡ್ತಿದ್ರೆ ನನಗೆ ನಾನು not a big fan of ತಲೆ ಮಾಂಸ, ಬಟ್ ಇಲ್ಲಿ ಬಂದು ತಲೆ ಮಾಂಸ ಭಾಳ ಚೆನ್ನಾಗಿತ್ತು. ಯಾವುದೇ ಒಂದು ರಾ ಸ್ಮೆಲ್ ಇರಲಿ ಅವೆಲ್ಲ ಇಲ್ಲದೆ ಒಂದು ಆಥೆಂಟಿಕ್ ಆಗಿ ಮನೇಲಿ ಮಾಡಿದ್ರೆ ಹೇಗಿರುತ್ತೆ, ಸೊ ಅದೇ ರೀತಿ ಒಂದು ಕಾನ್ಸೆಪ್ಟಲ್ಲಿ ನನಗೆ ಭಾಳ ಇಷ್ಟ ಆಗಿದೆ ಇಲ್ಲಿ ಊಟ. And at the same time so ನನಗೆ ಒಂದೇ ಆ ಒಂದು ಕಾಡ್ತಿತ್ತು, ಲೈಕ್ ಆ ವಿಡಿಯೋ ಫುಲ್ ಮಾತಾಡಿದಾಗ ಅಥವಾ ರಿವ್ಯೂ ಮಾಡಿದಾಗಲೂ ಯಾಕೆ ಇವರು ಪೇಪರಲ್ಲಿ ಕೊಡ್ತಾವ್ರಲ್ಲ, ಪೇಪರ್ ಕವರ್ ಪೇಪರಲ್ಲಿ ಕೊಡ್ತಾವ್ರಲ್ಲ, ಬಾಳೆ ಎಲೆ ಕೊಡ್ಬೋದಲ್ಲ ಅಂತ. ಬಟ್ ಅವ್ರು ಬಂದು ಸ್ಟಾರ್ಟಿಂಗಿಂದಾನೆ ಅದರಲ್ಲೇ ಸರ್ವ್ ಮಾಡ್ತಿರೋದು. ಬಟ್ ಈಗ ಇತ್ತೀಚೆಗೆ ಲೈಕ್ ಸಪ್ಲೈ ಮಾಡೋರು ರಜೆಲಿದ್ದಾರೆ. ಸೊ ಆದ್ರಿಂದ ಈಗ ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಕೊಡ್ತಿರೋದು. ಸೊ ಮತ್ತೆ ಫಾರ್ ಶ್ಯೂರ್ ಅವರು ನೆಕ್ಸ್ಟ್ ಟೈಮ್ ನೀವು ಬಂದಾಗ ಡೆಫಿನೆಟ್ಲಿ ಅವರು ಬಾಳೆ ಎಲೆಯಲ್ಲಿ ಸರ್ವ್ ಮಾಡ್ತಾರೆ. ಸೊ ನನಗೆ ಇಲ್ಲಿ ಚಿಲ್ಲಿ ಚಿಕನ್ ಭಾಳ ಇಷ್ಟ ಆಯಿತು. ಸೊ ನೀವು ಬಂದಾಗ ಮೋಸ್ಟ್ಲಿ ಬೇರೆ ಸ್ಟಾರ್ಟರ್ ಇರಬಹುದು, ಅದನ್ನು ಟೇಸ್ಟ್ ಮಾಡಿ ಮರಿದ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. Till then, bye from Shahrukh.